ಯಾವತ್ತೂ ಮೇಲೆ ಹೋಗ್ತಿದ್ದಾರೆ, ಕೆಳಗಡೆ ಬಂದೇ ಇಲ್ಲ. ಯಾವ ಜನ ಎಲ್ಲ ನೋಡಿ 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 ಪಾಪ ಕೆಳಗಡೆ ಹೋಗ್ತಿದ್ದಾರೆ. ಏನೋ ಹೇಳಿ ಪಾಪ ಹಂಗೆ ಹೋಗ್ತಿದ್ದಾರೆ ಹಿಂದ್ಗಡೆ. ಅವ್ರ ರಾಮನಗರದಲ್ಲಿ ಬೆಟ್ಟ ಐತಲ್ಲ, ಆ ಬೆಟ್ಟ ಮುಟ್ಟಿದ್ರೆ ಅವ್ರು ಚಿನ್ನ ಚಿನ್ನ ಆಗ್ಬಿಡ್ತಿದೆ. ಆ ಚಿನ್ನ ನಮ್ಗೆ ಖುಷಿ, ಯಾಕಂದ್ರೆ ಬಡವರಿಗೆ ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತ. ಅದಕ್ಕೆ ನಾವು ಅವರು ಅವ್ರ ಬರ್ಡೇಗೆ, ಅವ್ರ ಹುಟ್ಟಿದ ದಿವಸ ಹಬ್ಬ ಅಂತ ನಾವು ಅವ್ರಿಗೆ
ಬೆಂಗಳೂರು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಪಾದರಾಯನಪುರದಲ್ಲಿ ಕರ್ನಾಟಕ ಸರ್ಕಾರದ ವಸತಿ ಸಚಿವ, ಅಲ್ಪಸಂಖ್ಯಾತರ ಕಲ್ಯಾಣ ಮತ್ತು ವಕ್ಫ್ ಸಚಿವರು ಹಾಗೂ ಚಾಮರಾಜಪೇಟೆ ಕ್ಷೇತ್ರದ ಶಾಸಕರಾದ ಶ್ರೀ BZ ಜಮೀರ್ ಅಹ್ಮದ್ ಖಾನ್ ಅವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮುಖಾಂತರ ಸಮಾಜ ಸೇವಕರು ಹಾಗೂ ಪಾದರಾಯನಪುರ ವಾರ್ಡಿನ ಕಾಂಗ್ರೆಸ್ ಮುಖಂಡರಾದ ಎಂಎಂ ಫಯಾಜ್ ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಿಸಿದರು. ಹಾಗೂ ಹುಟ್ಟುಹಬ್ಬದ ಪ್ರಯುಕ್ತ ಫಯಾಜ್ ಅವರ ನಿವಾಸದ ಸುತ್ತಮುತ್ತಲಿನಲ್ಲಿ ಇರುವ ಬಡ ಜನರಿಗೆ ರೇಷನ್ ಕಿಟ್ಗಳು ಹಾಗೂ ಎಲ್ಲ ಮಕ್ಕಳಿಗೆ ಚಾಕ್ಲೇಟ್ ವಿತರಿಸಿದರು. ಈ ಸಂದರ್ಭದಲ್ಲಿ ನಫೀಸ್ ಅವರು ಹಾಗೂ ಎಲ್ಲ ಕಾಂಗ್ರೆಸ್ ಮುಖಂಡರು, ಸ್ನೇಹಿತರು, ಕಾರ್ಯಕರ್ತರು ಮತ್ತು BZ ಜಮೀರ್ ಅಹ್ಮದ್ ಖಾನ್ ಅವರ ಅಭಿಮಾನಿಗಳು ಹಾಗೂ ಎಸ್ ಜೆ ಸ್ನೇಹಿತರ ಬಳಗದ ವತಿಯಿಂದ BZ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಶುಭ ಹಾರೈಸಿದರು.
ನೀ ನುಡಿದರೆ ಹೊನ್ನುಡಿಯದು ಮರುನುಡಿಯುವುದಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀನು ನುಡಿದರೆ ಕದ್ದಲ್ಲದು ಬಂಗಾರವು ದಾರಿ, ಸಿಂಹಾಸನ ಪಡೆದವರಿಗೆ ಸೌಭಾಗ್ಯವು ದಾರಿ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಟರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನೆಲ ಜನಗಳು ನಗು ನಗುತ್ತೆ, ದನಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವುತ್ತೆ.
गुजर फरमा। या अल्लाह लग़ज़िशों को माफ़ फरमा, सय्यात को हसनात से मुबद्दल फरमा। या अल्लाह इस जगह पर जनाब BZ Zameer Ahmed Khan साहब की जानिब से या अल्लाह इस इलाके के गरीब लोगों के लिए, मोहताज लोगों के लिए एक रिफाही काम का इंतज़ाम किया गया है, राशन देने का इंतज़ाम किया गया है। या अल्लाह BZ Zameer Ahmed Khan साहब और उनके साथ जितने भी लोग रहते हैं, इन तमाम लोगों की जानिब से वक्तन फ़वक्तन इस तरह के रिफाई कामों को अंजाम दिया जाता रहता है। मेरे अल्लाह अपने फजल व करम से इनके इस काम को कबूल फरमा। यहाँ पर जितने भी लोग हाथ फैलाए बैठे हैं, मेरे अल्लाह हर एक की नेक दिली जायज़ तमन्नाओं को अपने फजल व करम से पूरी फरमा। इस मुख्तसर सी दुआ को जनाब नबी करीम सल्लल्लाहु अलैहि वसल्लम के सदक़े तुफ़ैल में कबूल फरमा। रब्बना तक़ब्बल मिन्ना इन्नका अंतस समीउल अलीम व तुब अलैना इन्नका अंतत तव्वाबुर रहीम बिरहमतिका या अरहमर राहिमीन। वल्हम्दुलिल्लाहि रब्बिल आलमीन।
ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ದೇವ್ರು ದೇವರು ಅವ್ರಿಗೆ ಒಳ್ಳೇದಿಕ್ಲಿ. ಅವ್ರದ್ದು ಹುಟ್ಟಿದ ಹಬ್ಬ ಇವತ್ತು. ನಾವೆಲ್ಲ ಏನಕ್ಕೆ ಮಾಡ್ತೀನಿ ಅಂದರೆ ಒಂದು ಖುಷಿ ಆಗ್ತಿದ್ದೆ. ಯಾಕೆಂದರೆ BZ ಜಮೀರ್ ಸಾಹೇಬರು ಯಾವತ್ತೂ ಹಿಂದೂ ಮುಸ್ಲಿಂ ಎಲ್ಲರಿಗೂ ಒಂದು ಜೊತೆಯಲ್ಲಿ ತಗೊಂಡೋಗ್ತಾರೆ. ಅದಕ್ಕೆ ನಮಗೆ ಜಾಸ್ತಿ ಖುಷಿ ಆಗ್ತಿದ್ದೆ. ಅವರು ಹುಟ್ಟಿದ ಹಬ್ಬಕ್ಕೆ ಬರ್ತ್ಡೇ ಮಾಡೋಕ್ಕೆ ಏನಂದ್ರೆ ಆಸೆ, ಅದು ಆಸೆ ಏನಂದರೆ ಅಣ್ಣದು ಹಬ್ಬ ಥರ ಇದು. ಅವ್ರು ಹುಟ್ಟಿದ್ದು ಹಬ್ಬ ಥರ ನಮಗೆ. ಅವ್ರು ಹುಟ್ಟಿದ ದಿವಸ ಅಂದರೆ ನಮಗೆ ಹಬ್ಬ. ಆ ಥರ ನಾವು ಜಮೀರ್ ಅಹ್ಮದ್ ಖಾನ್ ಅವ್ರಿಗೆ ಅಷ್ಟು ಲೆಕ್ಕ ಮಾಡ್ತೀನಿ, ಅಷ್ಟು ಪ್ರೀತಿನಿ ಪೀಸ್ ಪ್ರೀತಿಸ್ತೀನಿ. ಅವ್ರು ಯಾವತ್ತೂ ದೇವರು ಅವ್ರಿಗೆ ಒಳ್ಳೇದಿಕ್ಲಿ, ಅವ್ರಿಗೆ ನೂರು ವರ್ಷ ಅವರು ಬಾಳಲಿ, ನಮ್ಮದಿಗಿರಲಿ, ಸುಖಾಗಿರಲಿ ಅವ್ರ ಫ್ಯಾಮ್ಲಿ ಎಲ್ಲ. ಅವ್ರಿಗೆ ಎಷ್ಟು ಜನ ಚಾಮರಾಜಪೇಟೆನಲ್ಲಿ ಅವ್ರಿಗೆ ಓಟ್ ಹಾಕಿದ್ದಾರೆ, ಅವರೆಲ್ಲ ದೇವರು ಅವ್ರಿಗೆಲ್ಲ ಸುಖಾಗಿರಲಿ, ನೆಮ್ಮದಿಗಿರಲಿ ಎಲ್ಲರೂ. ಆದರೆ ಎಲ್ಲರದ್ದು ಅವ್ರಿಗೆ ಆಶೀರ್ವಾದ ಇದೆ. ಯಾವತ್ತೂ ಅವ್ರ ಮೇಲೇ ಹೋಗ್ತಿದ್ದಾರೆ, ಕೆಳಗಡೆ ಬಂದೇ ಇಲ್ಲ. ಯಾವ ಜನ ಎಲ್ಲರೂ ನೋಡಿ ನೋಡಿ ಪಾಪ ಕೆಳಗಡೆ ಹೋಗ್ತಿದ್ದಾರೆ, ಏನನ್ನು ಹೇಳ್ಕೊಂಡು ಪಾಪ ಹಂಗೇ ಹೋಗ್ತಿದ್ದಾರೆ ಹಿಂದ್ಗಡೆ. ಆ ಜಮೀರಣ್ಣಗೆ ದೇವರು ಏನು ಮಾಡ್ತಿದ್ದಾರೆ, ಅಣ್ಣ ಮೇಲೆ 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 ಎಷ್ಟರಿಗೆ ಎತ್ಕೊಂಡು ಎತ್ಕೊಂಡು ಹೋಗ್ತಿದ್ದಾರೆ. ದುಬೈನಲ್ಲಿ ಐತಲ್ಲ ಬಿಲ್ಡಿಂಗು, ಅದು ಮೇಲೆ ಥರ ಹೋಯ್ತಾ ಇದ್ದಾರೆ ಅವರು. ದೇವರು ಯಾವತ್ತೂ ಅವ್ರಿಗೆ ಮೇಲೇ ಬಿಲ್ಡಿಂಗ್ ಬಿಲ್ಡಿಂಗ್ ಒಂದು ನೂರು ಬುಷ್ ಖಲೀಫಾ ಐತಲ್ಲ, ಇನ್ನೂ ಮೇಲೆ ಬೇಕಂತ ಕೂತ್ಕೊಳ್ಳಿ ಅವರು. ನಮಗೆ ಖುಷಿ. ಅವ್ರು ರಾಮನಗರ್ನಲ್ಲಿ ಬೆಟ್ಟ ಐತಲ್ಲ, ಆ ಬೆಟ್ಟ ಮುಟ್ಟಿದ್ರೆ ಅವರು ಚಿನ್ನ ಹಾಕ್ಬಿಡ್ತಿದೆ. ಆ ಚಿನ್ನನ ತೊಗೊಂಡು ಬಂದರೆ ನಮಗೆ ಖುಷಿ. ಯಾಕೆಂದರೆ ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತ. ಅದಕ್ಕೆ ನಾವು ಅವ್ರ ಬರ್ಡೇಗೆ ಅವ್ರು ಹುಟ್ಟಿದ ದಿವಸ ಹಬ್ಬ ಅಂತ ನಾವು ಅವ್ರಿಗೆ BZ ಜಮೀರ್ ಅಹ್ಮದ್ ಸಾಹೇಬ್ರಿಗೆ ಲೆಕ್ಕ ಮಾಡಿ ದೇವ್ರ ಹತ್ರ ಕೇಳ್ಕೊಳ್ತೀನಿ, ದೇವರು ನಮ್ಮದು ಎಷ್ಟು ವಯಸ್ಸೈತೆ ಅವ್ರಿಗೆ ಕೊಟ್ಬಿಡು ಅಂತ.
ನಮ್ದು ಎಷ್ಟು ನಮಗೆ ವಯಸ್ಸೈತೆ, ಅವ್ರಿಗೇನು ಕೊಡ್ಬಿಡಿ ಅಂತ ನಮಗೆ ಒಂದು ಆಸೆ. ವಿಧಾನಸೌಧನಲ್ಲಿ ಆಗಲಿ ಅವ್ರು ಹಿಂಗೆ ಮಾತಾಡ್ತಾರೆ, ಯಾವತ್ತು ಹಿಂಗೆ ಮಾತಾಡೋದಿಲ್ಲ, ಟೈಗರ್ ಥರನೇ ಮಾತಾಡ್ತಾರೆ. ಅದಕ್ಕೆ ಅವ್ರಿಗೆ B Z Zameer Ahmed tiger ಅಂತ ಹೇಳ್ತಾರೆ ನಮ್ಮ ಸಾಹೇಬ್ರಿಗೆ. ಅಣ್ಣ ಏನಂದರೆ ಯಾರಿಗೆ ಭಯ ಬಿಡಲ್ಲ, ಒಂದೇ ಜನಕ್ಕೆ ಭಯ ಬಿಡೋದು ದೇವರಿಗೆ. ಜಾತಿಗೆ ನೋಡೋದೇ ಇಲ್ಲ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ ಸಿಖ್ ಆಗಲಿ ಸಿಖ್ ಯಾರಿಗೆ ನೋಡೋದಿಲ್ಲ. ಒಳ್ಳೆ ಮಾತು ಹೇಳ್ತಾರೆ, ಒಳ್ಳೆ ಟೈಗರ್ ಥರನೇ ಮಾತಾಡ್ತಾರೆ. ಅದಕ್ಕೆ ಅವ್ರಿಗೆ ಯಾವಾಗ ನೋಡಿ ಟೈಗರ್ ಜಮೀರ್ ಅಹಮದ್ ಖಾನ್ ಅಂತ ಎಲ್ಲರೂ ಕರೆಯೋದು. ಅವ್ರು ಪಠಾನು, ಆದರೆ ಜಮೀರ್ ಅಣ್ಣ ಅವ್ರಿಗೆ ಖಾನ್ ಅಂತಾರೆ. ಅದಕ್ಕೆ ಜಮೀರ್ ಅಣ್ಣದು ಹೇಳೋಕ್ಕೆ ನಮಗೆ ಹೇಳಿದ್ರೆ ಬೆಳಗ್ಗೆ ಆಗ್ಬಿಡ್ತಿದೆ. ಅಷ್ಟು ಅಷ್ಟೋ ಕೆಲಸ ಮಾಡಿದ್ದಾರೆ ನಮ್ಮ ಏರಿಯಾಗೆ, ಚಾಮರಾಜಪೇಟೆಗೆ ಆಗಲಿ, ಕರ್ನಾಟಕ ಆಗಲಿ, ಹುಬ್ಬಳ್ಳಿ, ಧಾರವಾಡ ಎಲ್ಲಿಂದ ಬಂದ್ರೂ ಯಾರಿಗೆ ಖಾಲಿ ಹೋಗ ಹ್ಞೂ ಖಾಲಿ ಯಾರಿಗೆ ಕಳ್ಸಲ್ಲ.
ಇಲ್ಲ, ಥ್ರೂಔಟ್ ಕರ್ನಾಟಕ, ಥ್ರೂಔಟ್ ವರ್ಲ್ಡಲ್ಲೇ ಇದೆ ಅವ್ರದ್ದು ಹೆಸರು, ಎಲ್ಲ ಕಡೆ ಇದೆ.
ಅವ್ರು ಯಾವಾಗ ಹಿಂಗೆ ಇರ್ತಾರೆ, ದೇವರು ಹಿಂಗೆ ಇಕ್ತಿದೆ ಗೌ ಕೈ ಅವ್ರದ್ದು. ಅದಕ್ಕೆ ನಾವೆಲ್ಲ ಅವ್ರಿಗೆ ಪ್ರೀತಿಸ್ತೀವಿ.
ಎಷ್ಟು ಜನಕ್ಕೆ ರೇಷನ್ ಕೊಟ್ರಿ?
ಇವತ್ತು ನಾವು ಏನು ಮಾಡಿದ್ರು ಸರ್, ನಮ್ಮ ಜಮೀರಣ್ಣಗೆ ಏನು ಮಾಡಿದ್ರು ಕಮ್ಮಿನೇ ಅದು. ಇವಾಗ ಏನು ಮಾಡಿದ್ವಿ, ಅಕ್ಕಿ, ಅದು ಆಟ, ಅದು ಮಗುಗೆ ಚಾಕ್ಲೇಟು, ದುಡ್ಡು ಎಲ್ಲ ನಮ್ಮ ಜಮೀರಣ್ಣಗೆ ದೇವರು ಒಳ್ಳೇದಾಗಿ ಒಳ್ಳೇದು ಮಾಡಲಿ ಅಂತ ನಾವು ಅವ್ರದ್ದು ಫಾಲೋವರ್ ಹಂಚಿದ್ದೀನಿ.
अस्सलाम वालेकुम रहमतुल्लाहि व बरकातुहू। इस साल भी हमारा दोस्त डिशुम फयाज़ दा हमारा BZ ज़मीर अहमद का बर्थडे बड़े जोरी ज़ोर से शोर से बहुत आलीशान से करे। अल्लाह उनको और भी आइंदा साल और भी बड़ा को करने की वादा करिए, जोश करिए उनको। और हमारे एस जे ग्रुप के तरफ से तमाम दोस्तों के तरफ से भी हमें मुबारकबाद पेश कर दी हमारा BZ ज़मीर अहमद साहब को।